Shiv patty ಕುತಂತ್ರಕ್ಕೆ ಸುಮ್ಮನೆ ಕೂರುವ ಮಾತೇ ಇಲ್ಲ. ಕೊರಬು ಅವರ ಬೆನ್ನಿಗೆ ಕುರುಬ ಸಮಾಜವಿದೆ. afzalpur ತಾಲೂಕಿನ ಗಡಿ ಗ್ರಾಮ ಮಾಶಾಳದಲ್ಲಿ ಕಳೆದ ಆಗಸ್ಟ್ ಹದಿನಾಲ್ಕರಂದು ಸ್ವತಂತ್ರ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನ ಗ್ರಾಮದ ಯುವಕರು ಅನಾವರಣ ಮಾಡಿದ್ದಾರೆ. ಅದನ್ನ ಸುಖಾಸುಮ್ಮನೆ ಗಲಭೆ ಸೃಷ್ಟಿಸಿ ಗ್ರಾಮದ ಶಿವು ಪ್ಯಾಟಿ ಎನ್ನುವ ವ್ಯಕ್ತಿ ಕೋಮು ಸೌಹಾರ್ದಕ್ಕೆ ಧಕ್ಕೆ ತರ್ತಾ ಇದ್ದಾನೆ. ಸಮಾಜ ಸೇವಕ ಹಿಂದುಳಿದ ವರ್ಗಗಳ ತಾಲೂಕಿನ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವ ಅವರಿಗೆ ಸಂಬಂಧವಿರದ ವಿಷಯದಲ್ಲಿ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಜೆ ಎಂ ಕೊರಬೂರವರ ಹೆಸರನ್ನ ತಳುಕು ಹಾಕಿ ಅವರ ಹೆಸರಿಗೆ ಮತ್ತು ಅವರ ರಾಜಕೀಯ ಜೀವನಕ್ಕೆ ಮಸಿ ಬಳಿಯುವ ಹುನ್ನಾರ ಮಾಡ್ತಾ ಇರುವ ಗ್ರಾಮ ಪಂಚಾಯತ್ ಸದಸ್ಯ ಶಿವು ಪ್ಯಾಟಿ ಕುತಂತ್ರಕ್ಕೆ ಕುರುಬ ಸಮಾಜ ಸುಮ್ಮನೆ ಕೊಡೋದಿಲ್ಲ. ಜೆ ಎಂ ಕೊರಬು ಅವರ ಬೆನ್ನಿಗೆ ಕುರುಬ ಸಮಾಜ ಅಷ್ಟೇ ಅಲ್ಲ, ಅಖಂಡ ಅಹಿಂದ ಬಳಗವಿದೆ. ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆಗೆ ಸುಖ ಸುಮ್ಮನೆ ಅಶಾಂತಿ ಮೂಡಿಸ್ತಾ ಇರುವ ಗ್ರಾಮ ಪಂಚಾಯತ್ ಸದಸ್ಯ ಶಿವ್ ಪ್ಯಾಟಿ ಇದ್ದಾರೆ. ಈತ ತಮ್ಮ ಜಾತಿಯ ಮುಖಂಡರ ಮುಂದೆ ತಾನು ನಾಯಕನಾಗುವ ಹತಾಶದಿಂದ ಈ ರೀತಿಯ ದ್ವಂದ್ವ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಕುರುಬ ಸಮಾಜದ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಈತನ ಮೇಲೆ ದೇಶಭಕ್ತರ ಹೆಸರಿನ ಮೇಲೆ ರಾಜಕೀಯ ಮಾಡುವ ಕುತಂತ್ರಕ್ಕೆ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿ ಗಡೀಪಾರು ಮಾಡಬೇಕು ಅಂತ ಆಗ್ರಹಿಸಿದರು. ಸಂದರ್ಭದಲ್ಲಿ ಕುರುಬ ಸಮಾಜದ ಮುಖಂಡ ಬೀರಣ್ಣ ಪೂಜಾರಿ, ಕುರುಬ ಸಮಾಜದ ಮಾಜಿ ಅಧ್ಯಕ್ಷ ರಮೇಶ್ ನೀಲ್ಗಾರ್, ಕುರುಬಗೊಂಡ ಸಮಾಜ ಅಧ್ಯಕ್ಷ ಲಕ್ಷ್ಮೀಪುತ್ರ ಜಮಾದರ್, ಸಂಗೊಳ್ಳಿ ರಾಯಣ್ಣ ಯುವ ಘಟಕದ ತಾಲೂಕು ಅಧ್ಯಕ್ಷ ಸಿದ್ದರಾಮ್ ಹೊಸ್ಮನಿ, ಕಾರ್ಯದರ್ಶಿ ಬೀರಣ್ಣ ಆತನೂರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ಟಾರ್ಟ್ ಮಾಡಿರಿ.
afzalpur ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಆಗಸ್ಟ್ ಹದಿನಾಲ್ಕರಂದು ಸಂಗೊಳ್ಳಿ ರಾಯಣ್ಣಂದು ಪುತ್ಳ ನಮ್ಮ ಜನರು ಯುವಕರು ಕೂಡಿ ಮುಖಂಡರು ಕೂಡಿ ಮೂರ್ತಿ ಸ್ಥಾಪನೆ ಮಾಡಿರ್ತಾರೆ. ಆ ಮೂರ್ತಿ ಪಂಚಾಯತಿ ಜಾಗದಲ್ಲಿ ಇರುವುದರಿಂದ ಮತ್ತು ಇದು ಯಾರೋ ಒಬ್ಬರು ಗಾಣಿಗ ಸಮಾಜ ಬಗ್ಗೆ ಅವರು ಏ ನಮ್ಮದಿಲ್ಲಿ ಗಾಣ ದೇವತೆಗಳ ಆ ಜಾಗದಾಗ ಅಂತ ಹೇಳಿದ್ರು. ನಾವು ಹೋಗಿ ಮತ್ತು ತಾಲೂಕು ಅದ್ ತಾಲೂಕು ಅಧ್ಯಕ್ಷರು ನಾವು ಜಿಲ್ಲಾಧ್ಯಕ್ಷರು ಕರೆಸ್ಕೊಂಡು ಅಲ್ಲಿ ಹೋಗಿ ಎಲ್ಲ ಡೀಟೇಲ್ ತೊಗೊಂಡೆವು. ಇಲ್ಲ ಅವ್ರದ್ದು ಪಂಚಾಯತ್ ಜಾಗದಾಗದ, ನಿಮ್ಮದು ಪಂಚಾಯತ್ ಜಾಗದ, ಅವ್ರದ್ದು ಎಂಟ್ರಿ ಇಲ್ಲ, ನಿಮ್ಮದು ಎಂಟ್ರಿ ಇಲ್ಲ. ಮತ್ತು ಈಗ ಏನೇ ವಿಚಾರ ಈ ದಿನ ಗಾಣ ದೇವತೆ ಅಂದು ಇಲ್ಲ ಬನ್ನಿ ಕೂಡ ಅದು ಆಚರಣೆ ಅಲ್ಲೇ ಮಾಡ್ತಾರೆ. ಈಗ ಅದನ್ನು ಕೇಳ್ಕೊಂಡೆ, ಬನ್ನಿ ಕೂಡ ಆಚರಣೆ ಪೈಲ ಬೇರೆಯವ್ರ ತೋಟದಾಗ ಮಾಡ್ತಿದ್ರು, ಆ ಪೊಲಿಟಿಷಿಯನ್ ಮಗಲ ಮಾಡ್ತಿದ್ರು. ಈಗ ಇದು ಎಬ್ಸ್ಯಾರ, ಸುಳ್ಳು ಸುಳ್ಳು ಸುದ್ದಿ ಎಬ್ಸ್ಯಾರ. ಇದೆಲ್ಲ ಸುಮ್ಮನೆ ಊರಲ್ಲಿ ಸುಮ್ಮನೆ ಇಂಥವ್ರೆಲ್ಲ ನಾಲ್ಕು ಮಂದಿ ಏನಾರು ಹೇಳಿ ಜಗಳ ಹಚ್ಚ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣ ನಮ್ಗೆ ಒಬ್ಬರಿಗೆ ಸೊತ್ತಲ್ಲ, ಕುರುಬರಿಗೆ. ಸಂಗೊಳ್ಳಿ ರಾಯಣ್ಣವರು ದೇಶದ ದೇಶದ ಬಗ್ಗೆ ಹೋರಾಟ ಮಾಡಿದವರು ಅವರು. ಅದಕ್ಕೆ ಅವ್ರದ್ದು ಏನಾದರೂ ಮೂರ್ತಿ ಅದೇ ಸ್ಥಾನದಲ್ಲಿ ಇರ್ಬೇಕು. ಎಲ್ಲಿ ಇಟ್ಟಾರ ಪೈಲ ನಮ್ಮ ಸಮುದಾಯದವರು ಅಲ್ಲೇ ಇರಬೇಕು. ಒಂದೇಳೆ ಏನಾದರೂ ಕಿತ್ತ ಪ್ರಯತ್ನ ಮಾಡಿದ್ರು, ಏನಾರು ಮಾಡಿದ್ರು ಅಂತಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತೇಳಿ ಎಚ್ಚರಿಕೆ.
ಒಂದು ನಿಮಿಷ.
ಇರ್ತದಲ್ರಿ ಸಂಗೊಳ್ಳಿ ರಾಯಣ್ಣವ್ರದ್ದು ಏನು ಸ್ಥಾಪನೆ ಮಾಡಿರಲ್ಲ, ಅದು ಅಲ್ಲೇ ಉಳಿಬೇಕು.
ಹ್ಮ್
ವಜಾಗೊಳಿಸು ಅದು ಗೊಳಿಸು ಅಂತೇಳಿ ನಡೆಸ್ಯಾರ ಕಿಡಿಗೇಡಿಗಳು.
ಹ್ಮ್ ಯಾರು ಕಿಡಿಗೇಡಿ ಅಂದ್ರೆ?
ಅದಕ್ಕೆ ನಮ್ಮದು ಆಗ್ರಹ.
ಕಿಡಿಗೇಡಿಗಳು ಅಂದ್ರೆ ಯಾರು?
ಈ ಶಿವಪೇಟೆ ಅಂತವ್ರು ಅವ್ರಿಗೆಲ್ಲ ಲೀಡರ್ಗಳಾರಲ್ಲ, ಅವರೆಲ್ಲ ಎಬ್ಸ್ಯಾರ.
ಹ್ಮ್ ಹ್ಮ್ ಹ್ಮ್
ಊರನ್ನ ಎಲ್ಲರಿಗೆ ಸಂಗೊಳ್ಳಿ ರಾಯಣ್ಣ ಬೇಕಾಗಿಲ್ಲ, ಸಂಗೊಳ್ಳಿ ರಾಯಣ್ಣ ಇರ್ಲಿ ಅಂತ ಹೇಳ್ಯಾರ.
ಹ್ಮ್
ಎದೆ ಪಂಚಮಸಾಲಿ ಹೋಗಿ ಜಗಳ ತೆಗೆದ್ರ ಪಂಚಾಯತಿ ಒಳಗೆ, ಏ ಬೇರೆ ಕಡೆ ನಮ್ಮ ಜಾಗ ಕೊಡ್ತೀನಿ ಅಂತ ಶಿವಪೇಟೆ ಅವ್ರು ಹೇಳಿದಾಗ ಅವ್ರು ಬಂದು ಅವ್ರ ಸಂಗಟ ಜಗಳ ಮಾಡ್ಯಾರ.
ಹ್ಮ್
ಏನಂತೇಳಿ, ಇಲ್ಲ ಅದನ್ನು ಪಂಚಾಯತ್ ಜಾಗ ಅದ, ಅಲ್ಲೇ ಇರಲಿ.
ಹ್ಮ್
ಕಿತ್ತೂರಾಣಿ ಚೆನ್ನಮ್ಮ ಸಂಸ್ಥಾನದಾಗ ಅವರೆಲ್ಲ ಮಾಡಿದವ್ರ, ಹೋರಾಟ ಮಾಡಿದವ್ರ, ದೇಶಭಕ್ತರ, ದೇಶ ಹೋರಾಟಗಾರರ, ಅವ್ರು ಅಲ್ಲೇ ಇರ್ಲಿ ತಂದಾಗೆ ಪೆಂಡಿಂಗ್ ಬಿದ್ದದ.
ಹ್ಮ್
ಏನೋ ಊರಾಗೆ ಬಗೆಹರಿತ ತಿಳ್ಕೊಂಡು ನಾವೆಲ್ಲ ಸುಮ್ಮನಿದ್ದೆವು. ಈಗ ಜಿ ಎಂ ಕೋರ್ಬರು ಕುತಂತ್ರದ ಅವ್ರವ್ರು ರಾಜಕೀಯದ ಏನೇ ಇರಲಿ ಇದ್ರಾಗ ತಂದೆ ಯಾಕೆ ಹೋಗಿಸ್ಬೇಕು?
ಹ್ಮ್
ಅದಕ್ಕೆ ಅವರು ನಮ್ಮ ಸಮ ನಮ್ಮ ಸಮಾಜದ ಮುಖಂಡರು ಯಾರ, ನಮ್ಮ ನಾಯಕರು ಯಾರ, ಅವ್ರಿಗೆ ಅನ್ಯಾಯ ಆಲಕ್ಕೆ ನಾವು ಬಿಡಲ್ಲ.
ಹ್ಮ್ ಕುರುಬ ಸಮಾಜ ನೀವು
ಹಾಂ, ಅದಕ್ಕೆ ಏನಾದರೂ ಸಂಗೊಳ್ಳಿ ರಾಯಣ್ಣ ತೆರವುಗೊಳಿಸ್ತದೆ ಏನಾದರೂ ನಿರ್ಧಾರ ಅವ್ರು ತೊಗೊಂಡ್ರ ಇದು ಸಂಘಟನೆ ಅಷ್ಟು ಸರಳ ಸಂಘಟನೆ ಇಲ್ಲ. ನಾವೆಲ್ಲರೂ ಕೂಡಿ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತ ಹೇಳಿ ಎಚ್ಚರಿಕೆ ಹೋಗ್ಯಾರ.
ಇಲ್ಲ, ಜೆ ಎಂ ಕೊರ್ಬು ಅವರು ಅದರಲ್ಲಿ ಏನಾದ್ರು ಇನ್ವಾಲ್ವ್ ಅದಾರ ಏನು?
ಏ ಏನಿಲ್ಲ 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 ಇಲ್ಲ, ಅವ್ರ ಅದ್ರಾಗ ಏನಿಲ್ಲ.
ಹ್ಮ್ ಮತ್ತ ಅವ್ರ ಮೇಲೆ ಸುಖ ಸುಮ್ನೆ ಆರೋಪ ಅಂತೀರಿ.
ಅವರು ಅಂಬೇಡ್ಕರ್ ಮೂರ್ತಿ ಬೇಡಿದ್ರು ಎಲ್ಲ ಕಡೆ ಕೊಡ್ತೀನಿ ಅಂತ ಹೇಳಿ ಹೇಳ್ಬಿಟ್ರೆ ನಮಗೆ.
ಹ್ಮ್ ಹ್ಮ್
ಯಾರು ಬೇಡಿದ್ರು ಅವ್ರಿಗೆ ಹೇಳಿವಿ. ಬಸವಣ್ಣವ್ರ ಮೂರ್ತಿ ಬೇಡಿದ್ರು ಕೊಡ್ತೀನಿ ಅಂದ್ರೆ, ಸಂಗೊಳ್ಳಿ ರಾಯಣ್ಣ ಕನಕದಾಸ ಮೂರ್ತಿ ಬೇಡಿದ್ರು ಕೊಡ್ತಾರ ಅವ್ರು. ದಾನಿಯರ ನಮ್ಮ ಸಮುದಾಯದಾಗ ಕೊಟ್ಟಾರ ಅವ್ರು. ನೀನೇ ಕೊಟ್ಟಿದಿ ನೀನೇ ಮಾಡಿದಿ ಅಂದ್ರೆ ಅರ್ಥ ಅದೆಲ್ಲ ಸುಳ್ಳು, ಅದರ ಸತ್ಯಕ್ಕೆ ದೂರ ಅದು.
ಎಲ್ಲೋ ಒಂದ್ ಕೊಟ್ ಎಲ್ಲೋ ಒಂದ್ ಕಡೆ ಜೆ ಎಂ ಕೊರ್ಬೋ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತ ಕೆಲಸ ಏನಾದ್ರು ನಡೀತಿದೆಯಾ?
ಹಾಂ, ನಡೀತದೆ ಸರ್, ನಡೀತದೆ.
ಹ್ಮ್
ರಾಜಕೀಯವಾಗಿ ಅವರು ಮುಂದೆ ಮುಂಚೂಣಿದಲ್ಲಿ ಬರ್ತಾರ, ಮುಂದೆ ಅವ್ರು ಎಮ್ ಎಲ್ ಎ ಆಗ್ತಾರ.
ಹ್ಮ್
ಏನಾದರೂ ಅವರಿಗೆ ಮುಂದೆ ಮುಂದುವರೆ ಬಿಡಬಾರ್ದು ಅನ್ನೋ ಉದ್ದೇಶ ಹೊಚ್ಚಿಗಿಟ್ಟಿದ್ದಿದೆ ಅವ್ರ ಮ್ಯಾಗ.
ಸಂಗೊಳ್ಳಿ
ಈಗ ಜೆ ಎಂ ಕೊರಬು ಅವ್ರಿಗೆ ನಾ ಅವ್ರ ಬಗ್ಗೆ ಕ್ರಮ ತಗೋರಿ ಅಂತ ಹೇಳಿದಾರ.
ಹ್ಞೂ
ಅದ್ರ ಬಗ್ಗೆ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷರಾದ ತಾವು ತಾವೇನ್ ಹೇಳ್ತೀರಿ ಅದಕ್ಕೆ?
ಏನಾದರೂ ಅವ್ರ ಮ್ಯಾಗ ಕ್ರಮ ಆಯಿತು ಅಂತಂದರೆ ಸಮಾಜ ಮುಖಂಡರು ಹೌದು, ಸಮಾಜ ನಾಯಕರು ಹೌದು, ರಾಜ್ಯದ ಉಪಾಧ್ಯಕ್ಷ ಹೌದು, ಅವ್ರ ಮ್ಯಾಗ ಏನಾರ ಆಯ್ತು ಅಂದ್ರೆ ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ವಿ.
ಇಡೀ ನಮ್ಮ ಕುರುಬ ಸಮಾಜ ಏನಪ್ಪ ಅಂದ್ರೆ ಅವ್ರ ಬೆನ್ನ ಹಿಂದೆ ನಿಂದಿರ್ತದೆ ಅಂತೇಳಿ ತಾಲೂಕು.
ಹಾಂ, ಏನು ನಿಲ್ಲಕ್ಕೆ ನಾವು ರೆಡಿ ಇದ್ವಿ, ಅವ್ರ ಬೆನ್ನಿಂದಿದ್ವಿ,
ಹಾ ಕುರುಬ ಸಮಾಜ ಜೆ ಎಂ ಕುರುಬ ಅವರ ಒಂದು ರಾಜಕೀಯವಾಗಿ ಏನಾದ್ರೂ ಅವ್ರ ಮಸಿ ಬೀಳುವಂತ ಕೆಲಸ, ಅವ್ರ ಹೆಸರು ಸುಖ ಸುಮ್ಮನೆ ತರುವಂತ ವಿಷಯದಲ್ಲಿ ಬಂದ್ರೆ ನೀವು ಕುರುಬ ಸಮಾಜ ಬದ್ಧರಾಗಿದ್ದೀರಿ, ಅವರ ಬೆನ್ನಿಗಿದ್ದೀರಿ ತಾವೆಲ್ಲ.
ಬೆನ್ನಿಂದ ಹೌದು ಹೌದು ಹೌದು, ಬದ್ಧರಾಗಿದ್ದೀವಿ ಬದ್ಧರಾಗಿದ್ದೀವಿ. ಏನು ಏನು ಬೇಕಾದರೂ ನಾವು ಮಾಡಕ್ಕೆ ಸಹಿಸಲ್ಲ, ಹೋರಾಟ ಮಾಡ್ತೀವಿ.
ಕೊರ್ಬೋರು ಊರಲ್ಲಿ ಇರ್ತಕ್ಕ ಇರ್ಲಾರ್ದಂಥ ಸಂದರ್ಭದಲ್ಲಿ ಯುವಕರು ಮಾಡಿದ್ದು ಇದು. ಆದರೆ ಅವ್ರದ್ದು ಏನು ಬ್ಲೇಮ ಕೊರ್ಬೋವರೇ ಮಾಡಿದ್ರಂತ ತಪ್ಪ ಗ್ರಹಿಕೆಯಿಂದ ಅವ್ರು ಕೊರ್ಬೋವರು ಒಂದು ರಾಜಕೀಯ ಅವರು ಈಗ ಇಬ್ಬರು ಕೊರ್ಬೋರು ಮತ್ತು ಶಿವು ಪ್ಯಾಟಿ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದ್ರಿಂದ ಅವರ ಏಳಿಗೆ ಸಹಿಸ್ತಾ ಇಲ್ಲ ಆತ. ಅದು ರಾಜಕೀಯ ತಂದು ಇದು ಮಹಾಪುರುಷರ ಮೇಲೆ ಹಾಕಿದ್ದಾನೆ.
ಈಗ ಗ್ರಾಮದಲ್ಲಿ
ಆತ ಮುಂಬರುವ ದಿನಗಳಲ್ಲಿ ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆಯಬೇಕಾದ್ರೆ ಈ ವ್ಯಕ್ತಿಗತ ಬಿಟ್ಟು ಅವನು ವಿಚಾರ ಮಾಡಿ ಮುಂದೆ ನಡಿಬೇಕಂತ ಒಂದು ಆಗ್ರಹ ಮಾಡ್ತಾ ಇದ್ದೀನಿ.
ಈಗ ಗ್ರಾಮ ಈಗ ಒಂದ್ ಕಡೆ ನೋಡಿದ್ರೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಇದ್ದದಕ್ಕೆ ನಮಗೇನ್ ಬೇಜಾರಿಲ್ಲ, ಸ್ವತಂತ್ರ ಹೋರಾಟಗಾರ ಅನ್ನುವಂಥದ್ದನ್ನ ಮಾಧ್ಯಮಗೋಷ್ಠಿಯಲ್ಲಿ ಒಂದ್ ಕಡೆ ಹೇಳ್ತಾರೆ ಶಿವಪ್ಯಾಟಿ ಅವರು. ಇನ್ನೊಂದ್ ಕಡೆ ಹೇಳ್ತಾರೆ ಇದನ್ನ ಮಾಡೋದಕ್ಕೆ ಜೆ ಎಂ ಕೊರಬು ಅವರೇ ಕುಮ್ಮಕ್ಕಿದೆ, ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಒಂದ್ ಕಡೆ ಹೇಳ್ತಾರೆ. ಇದು ಜೆ ಎಂ ಕೊರಬು ಅವ್ರ ಮೇಲೆ ಇರ್ತಕ್ಕಂಥ ದ್ವೇಷನೋ ಅಸೂಯೇನೋ ಅಥವಾ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯಲ್ಲಿ ಇರಬಾರ್ದು ಅನ್ನುವಂಥ ಕಾರಣಕ್ಕೋ?
ಇದು ರಾಜಕೀಯ.
ಅವ ಅವರಲ್ಲಿ ದ್ವಂದ್ವ ನಿಲುವಿದೆ. ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅಲ್ಲೇ ಆದರೆ ಕೊರ್ಬೋನೇ ಜಯ ಗಳಿಸ್ದ ಅಂತಕ್ಕಂಥ ಮಾತನ್ನು ಅವ್ರ ಬಲ್ಲಿ ಮನೋಭಾವ ಇದೆ. ಆದರೆ ನಿಜವಾಗ್ಲೂ ಆ ಮೂರ್ತಿ ಅಲ್ಲೇ ಪ್ರತಿಷ್ಠಾಪನೆ ಆದರೆ ಕೊರ್ಬೋನ್ಕಿಂತ ಎತ್ತರ ಸ್ಥಾನದಲ್ಲಿ ಇವತ್ತು ಶಿವ ಪ್ಯಾಟಿ ಅವರು ಇರ್ತಾರ ಅಂತಕ್ಕಂಥ ಮಾತು ಇಡೀ ಸಮುದಾಯದ ಇವತ್ತು ಹೇಳ ಬಯಸ್ತದೆ.
ಈ ಕೊನೆಯದಾಗಿ.
ಅಂದ್ರ ಸಂಗೊಳ್ಳಿ ರಾಯಣ್ಣ ಜನ್ಮದಿನದಂದೇ ಉದ್ಘಾಟನೆ ಮಾಡ್ಬೇಕಂತೇಳಿ ಮಾಶಾಳ ಗ್ರಾಮದ ಯುವಕರು ಅವತ್ತು ರಾತಾರಾತ್ರಿ ಹದಿನಾಲ್ಕನೇ ತಾರೀಕಿಗೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಮಾಡಿದ್ದಾರ. ಅದು ಅನಾವರಣ ಮಾಡಿದಾಗಂಥ ಜಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತದ. ಅದಕ್ಕೆ ಅಲ್ಲಿರ್ತಕ್ಕಂಥ ಕೆಲ ಮನುವಾದಿಗಳು ಈ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ತೆರವುಗೊಳಿಸ್ಬೇಕಂತೇಳಿ ಕುತಂತ್ರ ನಡೆಸ್ಯಾರ. ಆ ಕುತಂತ್ರ ತಾವು ಅಲ್ಲಿಗೆ ನಿಂದಿರಿಸ್ಬೇಕು ಅಂತೇಳಿ ಮತ್ತಂದ್ರ ನಮ್ಮ ಸಮಾಜದ ಮುಖಂಡಂತ ಜಿ ಎಂ ಕೊರ್ಬೋರಿಗೆ ಹೆಸರು ತಳಕ್ ಹಾಕೊಳ್ಕತ್ತಾರ. ಆ ತಳಕ್ ಹಾಕೋದವ್ರು ಬಿಡಬೇಕು. ಸಮಾಜದ ಮುಖಂಡರಿಗಾಗಲಿ, ಸ ನಮ್ಮ ಸಮಾಜದ ಮಹಾಪುರುಷರಿಗಾಗಲಿ ಯಾವುದಾದ್ರೂ ಅಗೌರವ ಕಂಡ್ರ ಕುರುಬ ಸಮಾಜ ಸದಾ ನಮ್ಮ ನಾಯಕರಿಗೆ, ನಮ್ಮ ಮಹಾಪುರುಷರ ಬೆನ್ನಿಗಾದಂಥ ಮಾತನ್ನು ಹೇಳ್ತಾ ಇದ್ದೀನಿ. ಮತ್ತು ಏನಾದರೂ ಅವಮಾನ ಆದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ತಯಾರಾಗಿದ್ದೇವೆ ಅಂತೇಳಿ ಈ ಕುರುಬಗೊಂಡ ಸಮಾಜದ ವತಿಯಿಂದ ನಾನು ಆಗ್ರಹ ಮಾಡ್ತಾ ಇದ್ದೇನೆ.